ಅಬ್ಬಬ್ಬಾ, ನಮ್ಮ ಸಮಾಜದಲ್ಲಿ ಇಂತಹ ಗಂಡಸರು ಇದ್ದಾರಾ? ಡೌಟ್ ಪಡೋದೇ ಈತನ ಕೆಲಸ. ಎಲ್ಲಿ ಹೋದ್ರೂ ಡೌಟ್ ಪಡ್ತಾನೆ, ಏನ್ ಮಾತಾಡಿದ್ರು ಡೌಟ್ ಪಡ್ತಾನೆ. ಮದ್ವೆ ಆಗಿ ಪದೇ ಪದೇ ದೈಹಿಕ ಹಿಂಸೆ ಕೊಡ್ತಾ ಇದ್ದಂತಹ ಆ ಥರ್ಡ್ ಕ್ಲಾಸ್ ಪರ್ಸನ್ ಯಾರು? ತನ್ನ ಹೆಂಡತಿಗೇನೆ ಕಾಲ್ಗರ್ಲ್ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ತನ್ನ ಹೆಂಡತಿಯ ಮಾನ ಹರಾಜು ಹಾಕುವಷ್ಟು ಕೆಟ್ಟ ಗಂಡಸರಿದ್ದಾರ? ಎಲ್ಲರಿಗೂ ನಮಸ್ಕಾರ. ನೀವು ವೀಕ್ಷಿಸ್ತಾ ಇದ್ದೀರಾ Ee Sanje news. ಇವತ್ತು ನಾನು ಒಂದು ಟಾಪಿಕ್ ಜೊತೆ ಬಂದಿರುವಂಥದ್ದು ಏನಪ್ಪಾ ಅಂತ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಹೆಂಡತಿಯ ಫೋಟೋ ಹಾಕಿ, ನಂಬರ್ ಹಾಕಿ, ಕಾಲ್ಗರ್ಲ್ ಬೇಕಾಗಿದ್ರೆ ಸಂಪರ್ಕ ಮಾಡಿ ಅಂತ ಒಬ್ಬ ಪತಿರಾಯ, ಅಂದ್ರೆ ತುಂಬಾ ದೊಡ್ಡ ಪತಿರಾಯ ಪೋಸ್ಟ್ ಮಾಡಿರುವಂಥದ್ದು. ಇದರ ಬಗ್ಗೆ ಮಾತನಾಡೋಣ ಅಂತ ನಾನಿವತ್ತು ವಿಡಿಯೋ ಮಾಡ್ತಾ ಇರುವಂಥದ್ದು. ನೀವು ಈ ವಿಚಾರವನ್ನ ಖಂಡಿತವಾಗ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ, ಕೇಳಿರ್ತೀರಾ, ಸಾಕಷ್ಟು ಸುದ್ದಿ ಆಗಿದೆ. ಒಂದು ಕಾಲದಲ್ಲಿ ಗಂಡ ಹೆಂಡತಿ ಅಂತ ಅಂದ್ರೆ ಅದೊಂದು ಪವಿತ್ರ ಸಂಬಂಧ ಅನ್ನುವಂಥದ್ದು ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಬರ್ತಾ ಈ ತರಹ ತನ್ನ ಪತ್ನಿಯ ಮೇಲೇನೆ ಗಂಡ ಈ ರೀತಿಯಾದಂತಹ ತುಂಬಾ ಕೆಟ್ಟದಾಗಿ, ತುಂಬಾ ಅಶ್ಲೀಲವಾಗಿ ಅವಳ ಬಗ್ಗೆ ಬರ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾನಂತ ಅಂದ್ರೆ, ಈ ಒಂದು ಸಂಬಂಧ ಮದುವೆ ಆದ ನಂತರದ ವೈವಾಹಿಕ ಜೀವನಗಳು ಎಲ್ಲಿ ತನಕ ತಲುಪ್ತು ಅನ್ನುವಂತಹ ಒಂದು ಪ್ರಶ್ನೆ ಕಾಡುತ್ತೆ. ಇದು ನೋವಾಗುವಂಥದ್ದೇ ವಿಚಾರ. ಯಾಕಂತ ಅಂದ್ರೆ ಈ ತರದ ಗಂಡಸರು ಇದ್ದಾರಾ, ಈ ತರದ ಗಂಡಂದಿರು ಇದ್ದಾರಾ ಅಂತ ಅನ್ಸುತ್ತೆ ಈ ಒಂದು ಪೋಸ್ಟ್ ನೋಡಿದಾಗ. ಸೊ ಇದನ್ನ ನೋಡಿದ ತಕ್ಷಣ ತುಂಬಾನೇ ಬೇಸರದ ವಿಚಾರ ಅಂತ ನನಗೆ ಅನ್ಸಿತು. ಯಾಕಂತ ಅಂದ್ರೆ ಹೌದು, ಇತ್ತೀಚಿನ ದಿನಗಳಲ್ಲಿ ಒಂದು ಸ್ವಲ್ಪ ಸಂಬಂಧಗಳಲ್ಲಿ ಏರುಪೇರು ಜಾಸ್ತಿ ಆಗ್ತಾ ಇದೆ. ಸಂಬಂಧಗಳಲ್ಲಿ ಬಿರುಕು ಬೀಳ್ತಾ ಇರೋದು ಇರ್ಬೋದು, ಅಥವಾ ಒಂದಿಷ್ಟು ಭಿನ್ನಾಭಿಪ್ರಾಯ ಇರ್ಬೋದು, ಯಾರೋ ಒಂದು ವ್ಯಕ್ತಿಯಿಂದ ಸಂಬಂಧಗಳಿಗೆ ಹಾನಿ ಆಗಿರೋದಿರ್ಬೋದು. ಈ ತರದ ವಿಚಾರಗಳನ್ನ ನಾವು ಜಾಸ್ತಿಯಾಗಿ ಕೇಳ್ತಾನೆ ಬರ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗೇನೆ ಇಂತಹ ಒಂದು ಎಲ್ಲವನ್ನ ನೋಡ್ತಿರ್ತೀವಿ, ಆದ್ರೆ ಇಂತಹ ಒಂದು ವಿಚಿತ್ರ ಒಂದು ಘಟನೆ ನೋಡಿದಾಗ, ಕೇಳಿದಾಗ ತುಂಬಾನೇ ಬೇಸರ ಅಂತ ಅನ್ಸುತ್ತೆ. ಇದು ನಡೆದಿರುವಂತಹದ್ದು ಬೆಂಗಳೂರಿನ nandinilayout ನಲ್ಲಿ, nandinilayout policestation ವ್ಯಾಪ್ತಿಯಲ್ಲಿ ಈ ಒಂದು ವಿಚಾರ ನಡೆದಿರುವಂಥದ್ದು. ಹಾಗೇನೆ ಆ ಒಂದು ವ್ಯಕ್ತಿಯ ಹೆಸರು ಅಂದ್ರೆ ತನ್ನ ಪತ್ನಿಯ ಬಗ್ಗೆ ಅಷ್ಟೊಂದು ಅಶ್ಲೀಲವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬರ್ದು ಹಾಕಿರುವಂತಹ ವ್ಯಕ್ತಿಯ ಹೆಸರು ಕರಿ ಸತ್ಯನಾರಾಯಣ ರೆಡ್ಡಿ ಅನ್ನುವಂಥದ್ದು. ಆ ವ್ಯಕ್ತಿ 2019ನೇ ಇಸವಿಯಲ್ಲಿ ಮದುವೆ ಆಗಿರ್ತಾನೆ.
ಸೊ ಶಶಿಕಲಾ ಅನ್ನುವ ಹೆಣ್ಮಗಳನ್ನ ಮದ್ವೆ ಆಗಿರ್ತಾರೆ. ಸೊ ಸಂಸಾರ ಚೆನ್ನಾಗಿತ್ತು ಸ್ಟಾರ್ಟಿಂಗ್ ಅಲ್ಲಿ. ಸೊ ಮದ್ವೆ ಆಗಿ ಒಳ್ಳೆ ಜೀವನವನ್ನ ನಡೆಸ್ತಾ ಇರ್ತಾರೆ. ಬೆಂಗಳೂರಿನಲ್ಲಿ ಒಳ್ಳೆ ಉದ್ಯಮದ ಜೊತೆ ಕೆಲಸವನ್ನ ಮಾಡ್ತಿರ್ತಾರೆ. ಜೊತೆಗೆ ಮದ್ವೆ ಒಳ್ಳೆ ರೀತಿಯಾಗಿ ನಡೆದು ಹೋಗುತ್ತೆ. ಅದಾದ ಮೇಲೆ ಬರ್ತಾ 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 ದಿನ ಕಳೆದ ಹಾಗೆ ಓ ಆಯ್ತು, ಮದ್ವೆ ಆಯ್ತು, ಇನ್ನೇನು ಅನ್ನುವಂಥದ್ದು. ಆದ್ರೆ ಜೊತೆಗೆ ಒಂದಿಷ್ಟು ದೈಹಿಕವಾಗಿ ಆಕೆಗೆ ಹಿಂಸೆಯನ್ನ ಕೊಡ್ತಾ ಇರುವಂಥದ್ದು ಅದೆಲ್ಲ ನಡೀತಾ ಬಂತು. ಆ ವ್ಯಕ್ತಿ ಜಾಸ್ತಿಯಾಗಿ ಆ ರೀತಿಯಾಗಿ ದೈಹಿಕ ಹಿಂಸೆಯನ್ನ ಕೊಡ್ತಾ ಬರ್ತಾನೆ. ಅದನ್ನ ಸಹಿಸ್ಕೊಂಡು ಇವಳು ಶಶಿ ಅನ್ನುವಂತಹ ಒಂದು ಹೆಣ್ಮಗಳು ಸಹಿಸ್ಕೊಂಡಿರ್ತಾಳೆ, ಪ್ರತಿದಿನ ಸಹಿಸ್ಕೊಂಡಿರ್ತಾಳೆ. ಹಾಗೇನೆ ಜಾಸ್ತಿ ಆಗ್ತಾ ಬಂದಾಗ ಆಕೆ ಸೀದಾ ಹೋಗಿ ಪೊಲೀಸ್ ಸ್ಟೇಷನ್ complaint ಕೊಡ್ತಾಳೆ. ಜೊತೆಗೆ ಡಿವೋರ್ಸ್ಗೆ ಅಪ್ಲೈ ಮಾಡ್ತಾಳೆ. ಡಿವೋರ್ಸ್ ಬೇಕು ನನಗೆ, ಈ ವ್ಯಕ್ತಿ ಜೊತೆ ನನಗೆ ಜೀವನ ಸಾಗಿಸೋಕೆ ಸಾಧ್ಯ ಆಗ್ತಾ ಇಲ್ಲ, ನನಗೆ ಕಷ್ಟ ಆಗ್ತಾ ಇದೆ, ಆ ವ್ಯಕ್ತಿ ನನಗೆ ದೈಹಿಕವಾಗಿ ಹಿಂಸೆ ಕೊಡ್ತಾನೆ, ಮಾನಸಿಕವಾಗಿ ಕಿರುಕುಳವನ್ನ ಕೊಡ್ತಾನೆ ಅನ್ನುವಂಥ ಒಂದು ವಿಚಾರಕ್ಕೆ ಡಿವೋರ್ಸ್ಗೆ ಅಪ್ಲೈ ಮಾಡ್ತಾಳೆ. ಈ ತರ ಡಿವೋರ್ಸ್ ಅಪ್ಲೈ ಮಾಡಿತು ಈ ಗಂಡನಿಗೆ ಗೊತ್ತಾಗ್ಬಿಟ್ಟು ಒಂದಿಷ್ಟು ಹೇಳ್ತಾನೆ, ಏನಕ್ಕೆ ಡಿವೋರ್ಸ್ ಕೊಡ್ತಾ ಇದೀಯಾ ಅನ್ನೋದನ್ನ. ಪಾಪ ಆ ಹುಡುಗಿ ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗಿ ಡಿವೋರ್ಸ್ಗೆ ಅಪ್ಲೈ ಮಾಡಿರುವಂಥದ್ದು. ಇದು ಗೊತ್ತಾಗ್ಬಿಟ್ಟು ಈ ವಿಚಾರ ಗೊತ್ತಾದ ತಕ್ಷಣ ಆ ಗಂಡ, ಆ ಪತಿರಾಯ ಏನಿರ್ತಾನೆ ಅವನು ಸೋಷಿಯಲ್ ಮೀಡಿಯಾದಲ್ಲಿ ಕಲಾಶಶಿ ಅನ್ನುವಂತಹ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಆಗಿ ಒಂದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ ಈಕೆಯ ಹೆಸರಲ್ಲಿ. ಆ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿಬಿಟ್ಟು ಫೋಟೋ ಹಾಕಿ, ಹಾಗೇನೆ ಇವಳ ನಂಬರ್, ಈ ಒಂದು ತನ್ನ ವೈಫ್ನ ನಂಬರ್ ಕೂಡ ಹಾಕ್ಬಿಟ್ಟು, ಸಹೋದರನ ನಂಬರ್ ಕೂಡ ಹಾಕ್ಬಿಟ್ಟು ಪೋಸ್ಟ್ ಮಾಡ್ತಾನೆ. ಸೊ ಹೀಗಾಗಿ ಪೋಸ್ಟ್ ಮಾಡಿದ ಇವಳಿಗೆ ಗೊತ್ತಿರಲ್ಲ, ಓ ಈ ಥರ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇವನು ಆಕ್ಟಿವ್ ಆಗಿದ್ದಾನೆ, ಜೊತೆಗೆ ಈ ಥರ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದ್ದಾನೆ ಅಂತ ಹೆಂಡತಿಗೆ ಗೊತ್ತಿರಲ್ಲ. ಸೊ ಶಶಿ ಅವರಿಗೆ ಗೊತ್ತಿರಲ್ಲ. ನಾರ್ಮಲ್ ಆಗಿ ಸುಮ್ಮನೆ ಇರ್ತಾರೆ. ಅದಾದ್ಮೇಲೆ ಸುಮಾರು ಜನ ಕಾಲ್ ಮಾಡೋಕ್ಕೆ ಶುರು ಮಾಡ್ತಾರೆ ಯಾವ ನಂಬರ್ಗೆ ಅಂದ್ರೆ, UK number ಕೂಡ ಅವನಲ್ಲಿ ಪೋಸ್ಟಲ್ಲಿ ಹಾಕಿರ್ತಾನೆ. ಕಾಲ್ಗರ್ಲ್ ಬೇಕಾಗಿದ್ದರೆ ಸಂಪರ್ಕಿಸಿ ಅಂದ್ರೆ ಆ ಥರ ಲೈನ್ ಕೊಟ್ಬಿಟ್ಟು ಹಾಕಿರ್ತಾನೆ. ಸೊ ಸಾಕಷ್ಟು ಜನ ಕಾಲ್ ಮಾಡ್ತಾರೆ. ಕಾಲ್ ಮಾಡಿಬಿಟ್ಟು ಅಂದ್ರೆ ಇರುತ್ತಲ್ವ, ಸಾಕಷ್ಟು ಜನ ಕ್ಯೂರಿಯಾಸಿಟಿಗೆ ಕಾಲ್ ಮಾಡಿರ್ತಾರೆ. ನೋಡೋಣ ಯಾರು ಅನ್ನುವಂಥದ್ದು ಚೆಕ್ ಮಾಡೋಣ ಅಂತ ಕಾಲ್ ಮಾಡಿರ್ತಾರೆ. ಸಾಕಷ್ಟು ಜನರದ್ದು ಕಾಲ್ ಬರುತ್ತೆ. ಇದನ್ನ ನೋಡಿ ಡೌಟ್ ಬಂದಿರುತ್ತೆ, ಯಾರು ಹಾಕಿದ್ದು ಅಂತ ಒಂದು ವ್ಯಕ್ತಿ ಜೊತೆ ಈ ಲೇಡಿ ಕೇಳ್ತಾರೆ, ಯಾರು ಹಾಕಿರೋದು ಈ ಪೋಸ್ಟ್, ಯಾರು ಹಾಕಿರೋದು, ಯಾವ ಅಕೌಂಟಿಂದ ಬಂದಿರುವಂಥದ್ದು ನಿಮಗೆ, ನಾನು ಆ ಥರ ಏನೂ ಇಲ್ಲ ಅನ್ನುವಂಥದ್ದನ್ನ ನಿವೇದನೆ ಮಾಡ್ಕೊಳ್ತಾರೆ. ಪಾಪ ಸಡನ್ ಆಗಿ ಅಲ್ವಾ, ಆ ಥರ ಬಂದಾಗ ಆ ವ್ಯಕ್ತಿ ಹೇಳ್ತಾರೆ, ಹೀಗೆ ಹೀಗೆ ಇಂತಹ ವ್ಯಕ್ತಿ ಈ ಥರ ಅಪ್ಲೋಡ್ ಮಾಡಿರೋದು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಇತ್ತು ಈ ಒಂದು ಅಕೌಂಟಿಂದ ಅನ್ನುವಂಥದ್ದು. ಸೊ ಆಮೇಲೆ ಗೊತ್ತಾಗ್ಬಿಡುತ್ತೆ, ಓ ಇದು ನನ್ನ ಗಂಡಂದೇ ಕೆಲಸ, ಗಂಡನೇ ಮಾಡಿರುವಂಥದ್ದು ಅಂತ ಅಂದ್ಬಿಟ್ಟು ಇಂತಹ ಥರ್ಡ್ ಕ್ಲಾಸ್ ಕೆಲಸ ಮಾಡಿದ್ದಾನೆ ಅಂತ ತುಂಬ ನೊಂದ್ಕೊಳ್ತಾಳೆ ಆ ಶಶಿರೇಖಾ ಅನ್ನುವಂಥವ್ರು ತುಂಬ ನೊಂದ್ಕೊಳ್ತಾರೆ. ಸೊ ಏನ್ ಮಾಡೋದು ಅನ್ನುವಂಥದ್ದು ತುಂಬಾನೇ ಬೇಸರದಿಂದ ಇರ್ತಾರೆ. ಸೊ ಸಹೋದರನಿಗೂ ಗೊತ್ತಾಗ್ಬಿಡುತ್ತೆ ಈ ಒಂದು ವಿಚಾರ, ಅವ್ರಿಗೂ ಸಿಕ್ಕಾಪಟ್ಟೆ ನೋವಾಗುತ್ತೆ, ಏನು ಈ ತರಹ ಒಂದು ಪೋಸ್ಟನ್ನ ಹಾಕುವಂಥದ್ದು. ಅಂದ್ರೆ ಮದುವೆ ಆದ್ಮೇಲೆ ಗಂಡ ಹೇಗಿರ್ಬೇಕು ಆ ಥರ ಒಂದು ಸಾಕಷ್ಟು ಜನ ಹೆಣ್ಮಕ್ಳನ್ನ ತುಂಬಾನೇ ಚೆನ್ನಾಗಿ ನೋಡ್ಕೊಳ್ತಾರೆ, ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಅವಳಿಗೆ ಒಂದು ಕಣ್ಣಲ್ಲಿ ಹನಿ ನೀರ್ ಬರಬಾರ್ದು ಅನ್ನೋ ತರ ನೋಡ್ಕೊಳ್ಳುವಂತಹ ಗಂಡಂದಿರಿರ್ತಾರೆ. ಆ ಥರದ್ರಲ್ಲಿ ಇಂತಹ ವ್ಯಕ್ತಿ ಇದಾನಂತ ಅಂದ್ರೆ ತುಂಬಾನೇ ಒಂದು ಅಸಹ್ಯ ಅಂತ ಅನ್ಸ್ಬಿಡತ್ತೆ. ಈ ತರದ ಗಂಡಂದಿರು ಇದಾರಾ ಅಂದ್ರೆ ತನ್ನ ಹೆಂಡತಿಯ ಬಗ್ಗೆನೇ ಈ ತರ ಅಶ್ಲೀಲವಾಗಿ ಬರ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾನಂತ ಅಂದ್ರೆ ಅವನ್ಗೆ ಎಷ್ಟೊಂದು ಹೆಂಡತಿಯ ಮೇಲೆ ಯಾವ ರೀತಿಯಾಗಿ ಅನ್ನೋ ಭಾವನೆಯನ್ನ ಇಟ್ಕೊಂಡಿದ್ದಾನೆ, ಅಥವಾ ಹೆಂಡತಿ ಅಂದ್ರೆ ಏನು ಅಂತ ಅವನ ಪ್ರಕಾರ ಅನ್ನುವಂಥದ್ದು ಒಂದು ಪ್ರಶ್ನೆ ಬರುತ್ತೆ. ಸೊ ಅಕಸ್ಮಾತ್ ನಾನು ಹೇಳೋದೇನಂತ ಅಂದ್ರೆ ಮದ್ವೆ ಆಗ್ತಾರೆ ಅಥವಾ ಮದ್ವೆ ಆಗಿ ಏನೋ ಒಂದು ಭಿನ್ನಾಭಿಪ್ರಾಯ ಬರುತ್ತೆ, ಜೀವನ ಸಾಗಿಸೋಕೆ ಸಾಧ್ಯನೇ ಆಗ್ತಾ ಇಲ್ಲ, ಜೀವನ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದಿದ್ರೆ ಸ್ಟ್ರಾಂಗ್ ಆಗಿ ಆ ಥರ ನೀವು ನಂಬ್ಕೊಂಡಿದ್ರೆ ಏನಕ್ಕೆ ಅವಳಿಗೆ ಹಿಂಸೆ ಕೊಡ್ಬೇಕು? ಡಿವೋರ್ಸ್ ಖಂಡಿತವಾಗ್ಲೂ ಡಿವೋರ್ಸ್ ಕೊಡ್ಲೇಬೇಕಾಗುತ್ತೆ. ನೆಮ್ಮದಿಯಾಗಿ ಆಕೆಯ ಜೀವನ ನೆಮ್ಮದಿಯಾಗಿ ಬೇರೆ ಕಡೆ ನೋಡ್ಕೋಬಹುದಲ್ವಾ? ಅಥವಾ ಆ ಪರ್ಸನ್ ಕೂಡ ಇವಳ ಜೊತೆ ಜೀವನ ಮಾಡಕ್ ಆಗಲ್ಲ ಅಂತ ಬಂದಾಗ ಬೇರೆ ಒಂದು ಹುಡುಗಿನ ನೋಡ್ಕೋಬೋದಲ್ವಾ? ಅಥವಾ ಮದ್ವೆ ಆಗದೇನೂ ಇರ್ಬೋದಲ್ವಾ? ಮದ್ವೆ ಆಗ್ಬಿಟ್ಟು ಈ ತರ ಒಂದು ಹೆಣ್ಮಗಳಿಗೆ ಕಿರುಕುಳ ಕೊಡುದು, ಮಾನಸಿಕವಾಗಿ ಹಿಂಸೆ ಕೊಡುದು, ಅವಳ ಬಗ್ಗೆ ತುಂಬಾನೇ ನೆಗೆಟಿವ್ ಆಗಿ ಇನ್ನೊಬ್ರ ಜೊತೆ ಏನು ಶೇರ್ ಮಾಡುವಂಥದ್ದು ಕೆಲವೊಂದು ವಿಚಾರಗಳನ್ನೆಲ್ಲ, ಅವೆಲ್ಲ ತುಂಬಾನೇ ದೊಡ್ಡ ತಪ್ಪಾಗುವಂಥದ್ದು. ಸೊ ಇಲ್ಲಿ ನಾವು ಸಮಾಜದಲ್ಲಿ ನೋಡ್ತಾನೆ ಇರ್ತೀವಿ ಈ ತರದ ಘಟನೆಗಳು ಸಾಕಷ್ಟು ನಡೀತಾ ಇರುತ್ತೆ. ಹೆಣ್ಮಕ್ಳನ್ನ ಮದ್ವೆ ಆದ್ಮೇಲೆ ಯಾವ ರೀತಿಯಾಗಿ ಕೆಲವೊಬ್ರು ಕಿರುಕುಳ ಕೊಟ್ಟು ನೋವು ಕೊಡ್ತಾರೆ. ಜೊತೆಗೆ ಕೆಲವೊಂದು ಈ ತರದ ಕೆಲವೊಂದು ಪ್ರಕರಣಗಳು ತುಂಬಾ ಅತಿರೇಕಕ್ಕೆ ಹೋಗಿ ಕೊಲೆಯಲ್ಲಿ ಮುಕ್ತಾಯ ಆಗುತ್ತೆ. ಈ ತರ ಕೆಲವೊಂದು ಮಾತುಕತೆಯಲ್ಲಿ ಸಂದಾಯ ಆಗುತ್ತೆ, ಮಾತುಕತೆಯಲ್ಲಿ ತೀರ್ಮಾನಕ್ಕೆ ಬರ್ತಾರೆ. ಸೊ ಏನೋ ಒಂದು ಮಾತುಕತೆ ಮೂಲಕ ಮಾತಾಡ್ಬೋದಿತ್ತಲ್ವಾ? ಅದು ಬಿಟ್ಟು ಈ ತರ ಆಕೆಯ ಮೇಲೆ ಈ ತರದ ಒಂದು ಅಶ್ಲೀಲವಾಗಿ ಬರ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾನಂತ ಅಂದ್ರೆ ಎಂಥ ವ್ಯಕ್ತಿ ಇರ್ಬೋದು, ಎಂಥ ಒಂದು ಅತಿರೇಕಕ್ಕೆ ಹೋದ ಮನಸ್ಸು ಇರ್ಬೋದು ಆ ವ್ಯಕ್ತಿದು ಅನ್ನುವಂಥದ್ದು ತುಂಬಾನೇ ನೋವಾಗುತ್ತೆ. ಸೊ ಹೀಗಾಗಿ ಆ complaint ಕೊಟ್ಟಾದ್ಮೇಲೆ ಅಥವಾ ಪೊಲೀಸರಿಗೆ ಈ ವಿಚಾರ ಗೊತ್ತಾದ್ಮೇಲೆ ಆತ ಪರಾರಿಯಾಗಿರ್ತಾನೆ. ಸೊ ವಿದೇಶದಲ್ಲಿ ಎಲ್ಲೋ ತಲೆಮರೆಸ್ಕೊಂಡಿದ್ದಾನೆ ಅಂತ ಅನ್ನುವಂತಹ ಒಂದು ಮಾಹಿತಿ, ಗೊತ್ತಿಲ್ಲ ಅವನು ಎಲ್ಲಿದ್ದಾನೆ ಅಂತ. ಬಟ್ ಈ ಹೆಣ್ಮಗಳು ತುಂಬಾನೇ ನೊಂದ್ಕೊಂಡಿದ್ದಾಳೆ, ಈ ತರ ಆಗಿದೆ, ಈ ತರ ಫೋನ್ ಪದೇ ಪದೇ ಫೋನ್ ಮಾಡ್ತಾರೆ, ಎಲ್ಲರೂ ಕೂಡ ಫೋನ್ ಮಾಡಿಬಿಟ್ಟು ಅವಳ ಜೊತೆ ತುಂಬಾನೇ ಒಂದು ವಿಚಿತ್ರವಾಗಿ ವರ್ತನೆ ಮಾಡ್ತಾರೆ. ನಂಬರೆಲ್ಲ ಹೇಗೋ ನಂಬರ್ ಶೇರ್ ಮಾಡಿದಾನಲ್ಲ ಆ ವ್ಯಕ್ತಿ, ಗಂಡನೇ ನಂಬರ್ ಶೇರ್ ಮಾಡಿಬಿಟ್ಟಿದ್ದಾನೆ ಹೆಂಡತಿದು. ಸೊ ಈ ತರ ಘಟನೆಗಳು ತುಂಬಾನೇ ಅಪರೂಪ. ಆ ಥರ ಇದ್ದವರು ಯಾಕಪ್ಪ ಮದ್ವೆ ಆಗ್ತಾರೆ ಅಂತ ಅನ್ಸ್ಬಿಡುತ್ತೆ. ಸುಮ್ಮನೆ ಮದ್ವೆ ಆಗಿ ಒಂದು ಹೆಣ್ಣಿನ ಲೈಫನ್ನು ಯಾಕೆ ಹಾಳು ಮಾಡ್ತಾರೆ? ಆ ಥರದವರು ಕೆಲವೊಬ್ರು ಹೆಂಗಂದ್ರೆ ಮದುವೆಗಿಂತ ಮುಂಚೆ ಕರೆಕ್ಟ್ ಇರ್ತಾರೆ, ಮದುವೆ ಆದ್ಮೇಲೆ ಅವರ ನಿಜವಾದ ಬುದ್ಧಿಯನ್ನ ತೋರಿಸ್ಬಿಡ್ತಾರೆ. ಸೊ ಇದು ಹೆಣ್ಮಕ್ಳಿಗೆ ಗೊತ್ತಿರಲ್ಲ. ಸಾಕಷ್ಟು ಜನ ಹೆಣ್ಮಕ್ಳ ಜೊತೆಗೆ ಅವರ ಅಪ್ಪ ಅಮ್ಮನಿಗೂ ಗೊತ್ತಿರಲ್ಲ, ಓ ಇವನ ಮನಸ್ಥಿತಿ ಹೀಗಿರ್ಬೋದು ಅನ್ನುವಂಥದ್ದು. ಯಾಕಂತಂದ್ರೆ ಆ ಮದುವೆ ಟೈಮಲ್ಲಿ ಎಲ್ಲರೂ ತುಂಬ ಚೆನ್ನಾಗಿರ್ತಾರೆ, ಆರಾಮದಲ್ಲಿರ್ತಾರೆ, ಮಾತಾಡ್ಕೊಂಡಿರ್ತಾರೆ, ಪದೇ ಪದೇ ಕಾಲಲ್ಲಿ ಮಾತಾಡೋದಿರ್ಬೋದು, ಹಾಗೆ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸೋದಿರ್ಬೋದು, ಎಲ್ಲದರಲ್ಲೂ ಇರ್ತಾರೆ. ಅದಾದ್ಮೇಲೆ ಕೆಲವೊಂದು ವ್ಯಕ್ತಿಗಳು ಈ ರೀತಿಯಾಗಿ ಸಡನ್ ಆಗಿ ಚೇಂಜ್ ಆಗಿಬಿಡ್ತಾರೆ. ಒಂದು ಮನಸ್ಸಿಂದ ಇನ್ನೊಂದು ಮನಸ್ಸಿಗೆ ಬೇರೆ ರೀತಿಯಾಗಿ ಅಶ್ಲೀಲವಾಗಿ ತನ್ನ ವೈಫ್ ಬಗ್ಗೆ ಹೇಳೋದಿರ್ಬೋದು, ಅವೆಲ್ಲ ತುಂಬಾನೇ ತಪ್ಪು ಅಂತ ನನಗನ್ಸುತ್ತೆ. ಸೊ ಹೆಣ್ಮಕ್ಳಿಗೆ ಇದನ್ನ ಸಹಿಸ್ಕೊಂಡಿರಕ್ಕಾಗಲ್ಲ, ಜಾಸ್ತಿ ಟೈಮ್ ಆಗೋದೇ ಇಲ್ಲ. ಅಂತಹ ಒಂದು ಏನು ವಿಚಿತ್ರ ಅಥವಾ ತುಂಬಾನೇ ಡೌಟ್ ಪಡುವಂತಹ ವ್ಯಕ್ತಿಗಳ ಜೊತೆ ಜೀವನ ಮಾಡೋದು ತುಂಬಾನೇ ಕಷ್ಟ. ಆ ವ್ಯಕ್ತಿ ಕೂಡ ಆ ಹೆಣ್ಮಕ್ಳ ಮೇಲೆ ತುಂಬಾನೇ ಡೌಟ್ ಪಡ್ತಾ ಇದ್ದಂತೆ, ಪ್ರತಿಯೊಂದನ್ನು ಕೂಡ ಡೌಟ್ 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 ಎಲ್ಲವನ್ನು ಕೂಡ ಡೌಟಲ್ಲೇ ನೋಡುವಂಥದ್ದು. ಆ ಥರ ಇದ್ರೆ ಸಂಬಂಧಗಳು ನಿಜವಾಗ್ಲೂ ವರ್ಕೌಟ್ ಆಗಲ್ಲ. ಆ ಥರ ಇದ್ದವರು ಡೌಟ್, ತುಂಬ ದೊಡ್ಡ ಡೌಟ್ ಪಡುವಂತಹ ಡೌಟ್ ರಾಜಗಳು ಯಾರು ಇರ್ತಾರೆ ಅವರೆಲ್ಲ ಮದುವೆ ಆಗದೆ ಸುಮ್ಮನೆ ಇರೋದೇ ತುಂಬಾನೇ ಲೇಸು ಅಂತ ಅನ್ಸುತ್ತೆ. ಅವರಿಗೆ ಮದುವೆ ಯಾಕೆ ಅನ್ನುವಂಥದ್ದು, ಮದುವೆ ಆದಮೇಲೆ ಹಿಂಸೆ ಕೊಡೋದು, ಅವಳನ್ನ ತುಂಬ ಕಾಲು ಕಸದ ಥರ ನೋಡೋದು, ಆಯಿತು ನೀ ಮದುವೆ ಆದಮೇಲೆ ಇಷ್ಟೇ ಮನೆಯಲ್ಲಿರಬೇಕು, ನೀನೇನು ಮಾಡಬಾರ್ದು, ನೀನೇನು ಕೆಲಸನೇ ಮಾಡಬಾರ್ದು, ನಿನ್ನನ್ನು ನಮ್ಮ ಮನೆ ಕೆಲಸದ ಅಂದರೆ ಕೆಲಸದ ರೀತಿಯಾಗಿ ಅಂದರೆ ಕೆಲವೊಬ್ಬರನ್ನ ಹಂಗೆ ಟ್ರೀಟ್ ಮಾಡೋರು ಇರ್ತಾರೆ. ಸೊ ಫ್ರೀಡಮ್ ಕೊಡೋರು ಇರ್ತಾರೆ ತುಂಬ ಜನ ಮನೆಯಲ್ಲಿ. ಸೊ ಈ ಥರ ಅಂತಹ ಈ ಥರದ ಅಪರೂಪದ ಘಟನೆಗಳನ್ನು ನೋಡಿದಾಗ ತುಂಬಾನೇ ವಿಚಿತ್ರ ಅನಿಸುತ್ತೆ. ಸೊ ಇವಾಗ ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಆ ಚಿಕ್ಕ ಪೋಸ್ಟ್ ಅವಳ ಲೈಫಲ್ಲಿ ಎಷ್ಟೆಲ್ಲ ನೋವು ತರುತ್ತೆ ಅನ್ನುವಂಥದ್ದು ಆ ವ್ಯಕ್ತಿಗೆ ಗೊತ್ತಿರಲ್ಲ. ಏನೋ ಒಂದು ಕೋಪದಲ್ಲಿ ಆಕೆಯ ಜೀವನ ಚೆನ್ನಾಗಿರ್ಬಾರ್ದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಆ ವ್ಯಕ್ತಿ ತುಂಬಾನೇ ಅಶ್ಲೀಲವಾಗಿ ಈ ರೀತಿಯಾಗಿ ಪೋಸ್ಟ್ ಮಾಡಿದ್ದಾನೆ. ಬಟ್ ಅದೊಂದು ತಪ್ಪು, ತುಂಬ ದೊಡ್ಡ ತಪ್ಪು. ಇದಕ್ಕೆ ಕಠಿಣವಾದಂತಹ ಶಿಕ್ಷೆ ಖಂಡಿತವಾಗ್ಲೂ ಆಗಬೇಕು. ಈ ತರಹ ಯಾವುದೇ ಘಟನೆಗಳು ಇನ್ನೂ ಮುಂದುವರಿಬಾರ್ದು. ಯಾಕಂತಂದ್ರೆ ಹೆಣ್ಣನ್ನ ಪೂಜೆ ಮಾಡ್ತೀವಿ ನಾವು, ಪೂಜಿಸ್ತೀವಿ. ಸೊ ಆಕೆಗೇನೆ ಈ ತರಹ ಕಿರುಕುಳ ಇರ್ಬೋದು, ಮಾನಸಿಕವಾಗಿ ಹಿಂಸೆ ಕೊಡೋದಿರ್ಬೋದು, ದೈಹಿಕವಾಗಿ ಅವಳಿಗೆ ತುಂಬಾನೇ ಹಿಂಸೆ ಕೊಡೋದಿರ್ಬೋದು, ತುಂಬ ದೊಡ್ಡ ತಪ್ಪು ಅಂತ ನನಗೆ ಅನ್ಸುತ್ತೆ. ಸೊ ನಿಮಗೆ ಈ ರೀತಿಯಾದಂತಹ ವಿಚಾರ ಏನ್ ಅನ್ಸಿತು? ಸಮಾಜದಲ್ಲಿ ಈ ರೀತಿ ನಡೀತಾ ಇರುವಂಥದ್ದು, ಇವತ್ತು ಈ ಒಂದು ಘಟನೆ ನಡೀತಿ, ನಾಳೆ ಇನ್ನೊಂದು ವಿಚಿತ್ರ ಘಟನೆ ನಡೆಯುತ್ತೆ, ಆ ಥರ ನಡಿಬಾರ್ದು ಅಂತ ಹೇಳಿದ್ರೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ನಿಮ್ಮ ಸಲಹೆ ಸೂಚನೆಗಳನ್ನ ನಮ್ಗೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಈ ಸುದ್ದಿಯನ್ನ ನೀವು ಕೇಳಿದ್ದೀರಾ, ನಿಮ್ಮ ಒಪಿನಿಯನ್ ಅನ್ನ ಕೂಡ ಮುಕ್ತವಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ನಮಗೆ ತಿಳಿಸ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಈ ಸಂಜೆ ನ್ಯೂಸ್ನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.